ಈ ರೀತಿ ನೀವು ಮನೆಯಲ್ಲೇ ಲೆಮನ್ ಜ್ಯೂಸ್ ಪೌಡರ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಯಾರು ಗೆಸ್ಟ್ ಬಂದಾಗ ಚಿಟಿಕೆ ಹೊಡೆಯೋಷ್ಟರಲ್ಲಿ ಜ್ಯೂಸ್ನ ರೆಡಿ ಮಾಡ್ಕೋಬೋದು. ಹಾಗೆ ನೀವು ಹೊರಗಡೆಯಿಂದ ಬಂದಾಗ ಜ್ಯೂಸ್ನ ಕುಡಿಬೇಕನ್ಸಿದ್ರು ಅಷ್ಟೇ, ಸೊ ನಿಂಬೆಹಣ್ಣಿಲ್ಲ ಅದನ್ನು ರೆಡಿ ಮಾಡಬೇಕು ಅಂತ ಏನೂ ತಲೆನೋವಿರಲ್ಲ. ಜಸ್ಟ್ ಒಂದು ಸೆಕೆಂಡಲ್ಲೆಲ್ಲ ನಿಮಗೆ ಲೆಮನ್ ಜ್ಯೂಸ್ನ ರೆಡಿ ಮಾಡ್ಕೋಬೋದು. ಹಾಗಿದ್ರೆ ಲೆಮನ್ ಜ್ಯೂಸ್ ಪೌಡರ್ನ ಹೇಗೆ ಮಾಡೋದಂತ ನೋಡ್ಕೊಬರೋಣ ಬನ್ನಿ. ಮೊದಲನೇದಾಗಿ ಇಲ್ಲಿ ನಾನು ಐದು ನಿಂಬೆ ಹಣ್ಣನ್ನು ತೊಗೊಂಡಿದ್ದೀನಿ. ಸೊ ಇಷ್ಟೇ ತಗೋಬೇಕಂತಿಲ್ಲ, ನೀವು ಜಾಸ್ತಿ ತಗೊಂಡಷ್ಟು ಪುಡಿ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಐದನ್ನು ತಗೊಂಡಿದ್ದೀನಿ. ಆದಷ್ಟು ಸ್ವಲ್ಪ ಜಾಸ್ತಿ ಹುಳಿ ಇರಬೇಕು, ಜೊತೆಗೆ ಚೆನ್ನಾಗಿ ಹಣ್ಣಾಗಿರುವಂತಹ ನಿಂಬೆಹಣ್ಣ ತಗೊಳ್ಳಿ, ಆಗ ನಮಗೆ ರಸ ಜಾಸ್ತಿ ಸಿಗುತ್ತೆ. ಸೊ ಈಗ ಒಂದೊಂದೇ ನಿಂಬೆಹಣ್ಣನ್ನು ನಾನು ಈ ರೀತಿಯಾಗಿ ಕೈಯಲ್ಲಿ ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ರಸ ತುಂಬ ಚೆನ್ನಾಗಿ ಬಿಡುತ್ತೆ, ಜಾಸ್ತಿ ನಿಂಬೆಹಣ್ಣನ್ನು ಪ್ರೆಸ್ ಮಾಡಬೇಕಾದಂಥ ಅವಶ್ಯಕತೆ ಇರೋದಿಲ್ಲ. ಈಗ ಅದರಲ್ಲಿರುವಂತಹ ಬೀಜಗಳನ್ನೆಲ್ಲ ತೆಗೆದು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ನಂತರ ಒಂದು ತಟ್ಟೆಗೆ ನಾನು ಪೂರ್ತಿ ಎಲ್ಲ ನಿಂಬೆಹಣ್ಣಿನ ರಸನೂ ಸಹ ಈ ರೀತಿಯಾಗಿ ತೆಗೆದಿಟ್ಕೊತಾ ಇದ್ದೀನಿ. ಈ ರೀತಿಯಾಗಿ ನೀವು ನಿಂಬೆಹಣ್ಣ ಒಂದು ಪ್ಲೇಟ್ಗೆ ಹಿಂಡಬೇಕಾದ್ರೆ ಸೊ ಅದರಲ್ಲಿ ಆ ಇನ್ನೊಂದಷ್ಟು ಬೀಜಗಳಿರುತ್ತೆ ಅಲ್ವಾ, ಅದನ್ನು ನೀವು ಕೊನೆಯದಾಗಿ ತೆಗೆದು ಬಿಡಬೇಕು. ಸೊ ಬೀಜ ಸಮೇತ ಹಾಕಿದ್ರೆ ಆ ನಮಗೆ ನಿಂಬೆಹಣ್ಣಿನ ಜ್ಯೂಸ್ ಪುಡಿ ಕಹಿ ಬಂದುಬಿಡುತ್ತೆ. ಈಗ ಎಲ್ಲ ನಿಂಬೆಹಣ್ಣಿನ ರಸನೂ ತೆಗೆದ ಮೇಲೆ ಯಾವುದಾದ್ರೂ ಒಂದು ಬೌಲ್ ಅಥವಾ ಲೋಟದಲ್ಲಿ ಅಳತೆ ಮಾಡ್ಕೊಂಬಿಡಿ. ನಾನಿಲ್ಲಿ ಈ ರೀತಿಯಾಗಿರುವಂತಹ ಬೌಲ್ಗೆ ಅಳತೆ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ, ಒಂದು ಕಪ್ ಆಗುವಷ್ಟು ನಿಂಬೆಹಣ್ಣಿನ ರಸ ನನಗೆ ಸಿಕ್ಕಿದೆ. ಈಗ ಇದನ್ನು ಒಂದು ದೊಡ್ಡದಾಗಿರುವಂತಹ ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಮೂರು ಕಪ್ ಆಗುವಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಸೊ ಒಂದು ಕಪ್ ಆಗುವಷ್ಟು ನಿಂಬೆಹಣ್ಣಿನ ರಸಕ್ಕೆ ಮೂರು ಕಪ್ ಆಗುವಷ್ಟು ಸಕ್ಕರೆ ಸಾಕಾಗುತ್ತೆ. ನಿಮಗೆ ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕಂದರೆ ಮೂರುವರೆ ಕಪ್ ಅಥವಾ ನಾಲ್ಕು ಕಪ್ಪಷ್ಟು ಸಹ ಬಳಸ್ಬೋದು. ಈಗ ಇದಕ್ಕೆ ಒಂದು ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣಿನ ಜ್ಯೂಸ್ಗೆ ಉಪ್ಪನ್ನು ಹಾಕೋದ್ರಿಂದ ಅದು ರುಚಿ ಇನ್ನೂ ಹೆಚ್ಚಾಗುತ್ತೆ. ಸೊ ನೀವು ಬೇಕಿದ್ರೆ ಹಾಕ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಂತರ ಈಗ ಒಂದು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್, ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಣಸು ಪುಡಿನ ಸೇರಿಸಿದ್ದೀನಿ. ಮೆಣಸು ಪುಡಿನ ಹಾಕೋದ್ರಿಂದ ಜ್ಯೂಸ್ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಸೊ ನಾವು ಹಾಕಿರುವಂತಹ ಉಪ್ಪು ಹಾಗೆ ಮೆಣಸು ಪುಡಿ, ಏಲಕ್ಕಿ ಪುಡಿ, ಸಕ್ಕರೆ, ನಿಂಬೆಹಣ್ಣಿನ ರಸ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಫ್ಯಾನ್ ಕೆಳಗಡೆ ಅಥವಾ ಈ ಹಾಲ್ಗಳಲ್ಲಿ ಗಾಳಿ ಆಡೋ ಜಾಗದಲ್ಲಿ ಇದನ್ನು ಒಂದು ದಿನದವರೆಗೂ ಹಾಗೆ ಬಿಡಬೇಕು. ಇದನ್ನು ನೀವು ಟೋಟಲ್ ಆಗಿ ನಾಲ್ಕು ದಿನ ಒಣಗಿಸ್ಬೇಕು. ಸೊ ನಾನಿಲ್ಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಇದ್ದೀನಿ. ನೀವೀಗ ನೋಡ್ತಾ ಇರೋದು ಬಂದು ಒಂದು ದಿನದ ನಂತರ ನೋಡ್ತಾ ಇದ್ದೀರಾ. ಸೊ ಸಕ್ಕರೆ ಪಾಕ ಎಲ್ಲ ಹೀರ್ಕೊಂಡು ಸ್ವಲ್ಪ ಗಟ್ಟಿಯಾಗಿದೆ ಅಲ್ವಾ. ನೆಕ್ಸ್ಟ್ ಈಗ ಇಲ್ಲಿ ತೋರಿಸ್ತಾ ಇರೋದು ನಾನು ಎರಡು ದಿನದ ನಂತರ. ನೀವು ಬೇಕಿದ್ರೆ ಇದನ್ನು ಫ್ರಿಜ್ಜಲ್ಲಿಟ್ಟು ಸಹ ಮಾಡ್ಕೋಬೋದು. ಫ್ರಿಜ್ಜಲ್ಲಿಟ್ಟರೆ ನಿಮಗೆ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಹಾಗಾಗಿ ನಾನು ಗಾಳಿಲೇ ಇದನ್ನು ಚೆನ್ನಾಗಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟ್ ತೋರಿಸ್ತಾ ಇದ್ದೀನಲ್ಲ, ಇದು ಮೂರು ದಿನದ ನಂತರ ತೋರಿಸ್ತಾ ಇರೋದು.
ಈ ರೀತಿಯಾಗಿ ಸ್ವಲ್ಪ ಡ್ರೈ ಆಗಬೇಕು. ಇದನ್ನು ಈಗ ಒಂದು ಕಾಟನ್ ಬಟ್ಟೆನ ತಗೊಂಡು ಅದ್ರ ಮೇಲ್ಗಡೆಗೆ ಹಾಕೋತಾ ಇದ್ದೀನಿ. ನೀವು ಈ ರೀತಿ ಕಾಟನ್ ಬಟ್ಟೆಯಲ್ಲಿ ಮೊದಲೇ ಹಾಕಿದ್ರೆ ಆ ಸಕ್ಕರೆಲಿರುವಂತಹ ನೀರಂಶ ಎಲ್ಲ ಬಟ್ಟೆಗೆ ಬಿಡುತ್ತಲ್ವಾ, ಆಗ ನಿಮಗೆ ಜ್ಯೂಸು ಹುಳಿ ಆಗಲಿ ಸಿಹಿ ಆಗಲಿ ಇರೋದಿಲ್ಲ. ಹಾಗಾಗಿ ಇದು ಪೂರ್ತಿ ಡ್ರೈ ಆದ ನಂತರನೇ ಒಂದು ಬಟ್ಟೆಗೆ ಹಾಕಿ ಈಗ ಇದನ್ನು ಬಿಸಿಲಲ್ಲಿ ಒಂದು ದಿನ ಹಾಗೆ ಬಿಡಬೇಕು. ಇದ್ರ ಮೇಲೆ ಧೂಳೇನಾದ್ರು ಬೀಳುತ್ತೆ ಅಂತೇಳಿ ನಾನು ಒಂದು ವೈಟ್ ಬಟ್ಟೆನ ಇದ್ರ ಮೇಲೆ ಮುಚ್ಚಿಬಿಟ್ಟು ನಂತರ ಬಿಸಿಲಲ್ಲಿ ಒಣಗಿಸ್ತಾ ಇದ್ದೀನಿ. ತುಂಬ ಜಾಸ್ತಿ ಬಿಸಿಲಿದ್ರೆ ಒಂದು ದಿನ ಸಾಕಾಗುತ್ತೆ. ಅಷ್ಟು ಬಿಸಿಲಿಲ್ಲ ಅಂತ ಅಂದರೆ ಆ ಎರಡು ದಿನ ಇದನ್ನು ಒಣಗಿಸ್ಕೋಬೇಕು. ಸೊ ನಾನು ತುಂಬ ಬಿಸಿಲಿರೋ ಟೈಮಲ್ಲಿ ಮಾಡಿರೋದ್ರಿಂದ ಒಂದು ದಿನ ಮಾತ್ರ ಇಟ್ಟಿದ್ದೆ ಬಿಸಿಲಲ್ಲಿ. ಸೊ ನೋಡಿ, ಒಂದು ದಿನದ ನಂತರ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ? ಸೊ ಸಕ್ಕರೆ ಎಲ್ಲ ಚೆನ್ನಾಗಿ ಗಟ್ಟಿಯಾಗಿದೆ. ಈ ರೀತಿಯಾಗಿ ಆಗಬೇಕು. ನಾವು ಕೈಯಲ್ಲಿ ಮುಟ್ಟಿದ್ರೆ ಕೈಗೆ ಸ್ವಲ್ಪನೂ ಅಂಟಬಾರ್ದು. ಜೊತೆಗೆ ಸಕ್ಕರೆ ಈ ರೀತಿಯಾಗಿ ಪೀಸ್ ಮಾಡೋ ಹಾಗಿರಬೇಕು, ಆಗ ಚೆನ್ನಾಗಿ ಒಣಗಿದೆ ಅಂತ ಅರ್ಥ. ಸ್ವಲ್ಪ ಕೈಗೆ ಅಂಟೋ ರೀತಿ ಇದ್ರೂ ಸಹ ನೀವು ಪುಡಿ ಮಾಡೋಕ್ಕೆ ಹೋದಾಗ ನಿಮಗೆ ಸೊ ಪುಡಿ ಎಲ್ಲ ಹಾಳಾಗುತ್ತೆ. ಹಾಗಾಗಿ ಪೂರ್ತಿ ಈ ರೀತಿ ಡ್ರೈ ಆಗೋವರೆಗೂ ಚೆನ್ನಾಗಿ ಒಣಗಿಸ್ಕೊಳ್ಳಿ. ನೋಡಿ, ಈಗ ಈ ಬಟ್ಟೆಗೆ ಅಂಟಿರುವಂತಹ ಸಕ್ಕರೆಗಳನ್ನೆಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ನಂತರ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ನೀವು ಬಳಸುವಂಥ ಮಿಕ್ಸರ್ ಜಾರ್ ಆಗಲಿ ಕ್ಯಾಪ್ ಆಗಲಿ ಅದರಲ್ಲಿ ಸ್ವಲ್ಪನೂ ನೀರಂಶ ಇಲ್ಲದೆ ಇರೋ ರೀತಿ ಚೆನ್ನಾಗಿ ಒರೆಸ್ಬಿಟ್ಟು ನಂತರ ನೀವು ಜಾರ್ಗೆ ಒಣಗಿಸಿಟ್ಟಿದಂತಹ ಸಕ್ಕರೆನ ಹಾಕೋಬೇಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ನುಣ್ಣಗಾಗಬೇಕು ಪೌಡ್ರೆಲ್ಲ. ಸೊ ಆ ರೀತಿಯಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ಯಾವ ರೀತಿಯಾಗಿ ಎಷ್ಟು ವೈಟ್ ಕಲರಲ್ಲಿ ಕಾಣಿಸ್ತಾ ಇದೆ ಅಂತ. ಸೊ ಸಕ್ಕರೆ ಬಂದು ನಿಮಗೆ ಸ್ವಲ್ಪ ಬ್ರೌನ್ ಕಲರಲ್ಲೇ ಇರುತ್ತೆ. ಪುಡಿ ಮಾಡಿದ್ಮೇಲೆ ನಿಮಗೆ ಈ ರೀತಿಯಾಗಿ ಫುಲ್ ವೈಟಾಗಿ ಕಾಣಿಸುತ್ತೆ. ಜೊತೆಗೆ ಅಲ್ಲಿ ಸ್ವಲ್ಪ ಕಪ್ಪಗೆ ಕಾಣಿಸ್ತಾ ಇರೋದು ನಾವು ಮೆಣಸು ಪುಡಿ ಹಾಕಿದ್ವಲ್ವ, ಆ ರೀತಿಯಾಗಿ ಅದು ಕಾಣಿಸ್ತಾ ಇದೆ ಅಷ್ಟೇ. ಇದನ್ನು ನೀವು ಪುಡಿ ಮಾಡ್ಕೋಬೇಕಾದ್ರೂ ಅಷ್ಟೇ, ಎರಡು ಸಲ ಮೂರು ಸಲ ಪುಡಿ ಮಾಡ್ಕೊಳ್ಳೋರಾದರೆ ಮಿಕ್ಸಿಗೆ ಸ್ವಲ್ಪ ಗ್ಯಾಪ್ ಕೊಟ್ಟು ನಂತರ ಪುಡಿ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ಜಾರ್ ಅಥವಾ ಮಿಕ್ಸಿ ಬಿಸಿ ಆದರೆ ನಿಮಗೆ ಸಕ್ಕರೆ ಪುಡಿ ಎಲ್ಲ ಸ್ವಲ್ಪ ಮೆಲ್ಟ್ ಆಗ್ತಾ ಬಂದ್ಬಿಡುತ್ತೆ. ಹಾಗಾಗಿ ಮಿಕ್ಸಿಗೆ ಸ್ವಲ್ಪ ರೆಸ್ಟ್ ಕೊಟ್ಟು ನಂತರ ಪುಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಇದನ್ನು ಹೇಗೆ ಸ್ಟೋರ್ ಮಾಡಿಡೋದು ಅಂತ ಅಂದರೆ ಒಂದು ಡ್ರೈ ಆಗಿರುವಂತಹ ಬಾಕ್ಸ್ಗೆ ಹಾಕಿಬಿಟ್ಟು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇದನ್ನು ನೀವು ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಆಚೆನೂ ಸಹ ಎಷ್ಟು ದಿನ ಬೇಕಿದ್ರೂ ಇಡ್ಬೋದು, ಹಾಳಾಗೋದಿಲ್ಲ. ಸೊ ಇದನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಅಂದರೆ ಒಂದು ಗ್ಲಾಸ್ಗೆ ನೀರನ್ನು ಹಾಕಿಬಿಟ್ಟು ನಾವು ರೆಡಿ ಮಾಡಿಟ್ಟಿರುವಂತಹ ಪುಡಿನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ಲೆಮನ್ ಜ್ಯೂಸ್ ತುಂಬ ಬೇಗ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ಸೇಮ್ ನೀವು ಆವಾಗ ತಾನೇ ಲೆಮನ್ನೆಲ್ಲ ಹಿಂಡಿ ಜ್ಯೂಸ್ ಮಾಡಿದ್ರೆ ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿರುತ್ತೆ. ಸ್ವಲ್ಪನೂ ಸಹ ಟೇಸ್ಟ್ ಹಂಡ್ರೆಡ್ ಪರ್ಸೆಂಟ್ ವ್ಯತ್ಯಾಸ ಇರಲ್ಲ. ಸೊ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.